ಎಲ್ಲರಿಗೂ ನಮಸ್ಕಾರ ಎಲ್ಲ ಪ್ರೆಸ್ ಮೀಡಿಯಾ ಚಾನೆಲ್ ಎಲ್ಲರಿಗೂ ನಮಸ್ಕಾರ ಬಂದಿರೋದಕ್ಕೆ ಪ್ರೀವಿಯಸ್ ರಿಲೀಸಸ್ ಎಲ್ಲ ತೆಲುಗು ಆಗಿರ್ಲಿ ತಮಿಳು ಆಗಲಿ ತುಂಬಾ ಪ್ರಿಪೇರ್ ಆಗಿ ಇದೆ ಭಾಷೆ ಬರಲ್ಲ ಅಂದ್ಕೊಂಡು ಏನು ಮಾತಾಡ್ತೀನಿ ಲ್ಯಾಂಗ್ವೇಜ್ ತಪ್ಪು ಮಾತಾಡಬಾರ್ದು ಅನ್ನೋ ಒಂದು ಕಾನ್ಶಿಯಸ್ ಯಾವಾಗ್ಲೂ ಇರ್ತೀವಲ್ಲ ಆ ರೀತಿ ಬಟ್ ತುಂಬಾ ದಿನಗಳ ನಂತರ ಬಂದಿರೋದು ತುಂಬಾ ಖುಷಿ ಆಗುತ್ತೆ ಯಾಕಂದ್ರೆ ಕನ್ನಡದಲ್ಲಿ ಮಾತಾಡಕ್ಕೆ ಅಷ್ಟು ಖುಷಿ ಅನಿಸುತ್ತೆ ಸೊ ಗೊತ್ತ ಐ ತಿಂಕ್ ತುಂಬಾನೇ ಸ್ಪೆಷಲ್ ಸಿನ್ಮಾ ನಂಗೆ ಈಗಲೂ ನೆನಪಿದೆ ತಂಜಾವೂರಲ್ಲಿ ಸಿನಿಮಾ ಶೂಟ್ ಮಾಡ್ತಾ ಇದ್ದೆ ಅಮ್ಮ ನಾನು ಇಬ್ರು ಕೂತ್ಕೊಂಡು ಕತೆ ಕೇಳಿದ್ರು ಸರ್ ಅವಾಗ ಕಾಲ್ ಕಾಲಲ್ಲೇ ನರೇಷನ್ ಮಾಡಿದ್ರು ಆಗ ನಾನು ಅಮ್ಮ ಕುತ್ಕೊಂಡು ಎಷ್ಟು ನಕ್ಕಿದ್ದೀವಿ ಅಂಡ್ ತುಂಬಾನೇ ಎಂಜಾಯ್ ಮಾಡಿಕೊಂಡು ಈ ಒಂದು ಕಥೆನ ನಾನು ಕೇಳಿದೆ ಅಂಡ್ ಅವಾಗ ತುಂಬಾ ವೇರಿಯೇಷನ್ಸ್ ಏನಿದೆ ನಾಲ್ಕು ಭಾಗದಲ್ಲಿ ಬರುವಂಥದ್ದು ನಾಲ್ಕು ಪಾತ್ರಗಳು ಅಹ್ ಹೊಸದಾಗಿದೆ ತುಂಬಾ ಖುಷಿ ಅನ್ನಿಸ್ತು ಬಟ್ ಐ ವಾಸ್ ರಿಯಲಿ ನಾಟ್ ಶೋರ್ ಇದು ಎಷ್ಟು ಮಟ್ಟಿಗೆ ವಿಜುಲಿ ಅಥವಾ ಒಂದು ನಾವು ತೆರೆ ಮೇಲೆ ಅದನ್ನ ನೋಡೋಕ್ ಸಿಗುತ್ತೆ ಅಥವಾ ಆಗುತ್ತೆ ಅಂತ ಅಂತ ಕೂಡ ಇದು ಅನ್ಸುತ್ತೆ ಅವರ ಎಸೆನ್ಸ್ ಇದ್ದೇ ಇರುತ್ತೆ ಈಗ ನಾವು ಟೀಸರ್ ಅಲ್ಲಿ ನೋಡಿದ್ರೆ ಒಂದು ಏನೋ ಬೇರೆ ಹೋಗೋ ಹೋಗೋತಾರ ಅದು ತುಂಬಾ ಡಿಫ್ರೆಂಟ್ ವಿಶುಯುವಲ್ಸ್ ಇರುವಂತದ್ದು ತುಂಬಾ ವೇರಿಯೇಷನ್ ಅನ್ಸುತ್ತೆ ಬಟ್ ಡೆಫಿನೆಟ್ಲಿ ಎಸೆನ್ಸ್ ಖಂಡಿತವಾಗ್ಲೂ ಇರುತ್ತೆ ಯಾರೋ ನಮ್ಗೆ ಕೇಳ್ತದ್ರು ಕಾಮಿಡಿ ಇದೆಯಾ ಫನ್ ಸುನೀಸ್ ಡೈಲಾಗ್ಸ್ ಹೇಗೆ ಅಂತ ಖಂಡಿತವಾಗ್ಲೂ ಅದಂತೂ ಇದ್ದೇ ಇರುತ್ತೆ ನಾನು ಅಷ್ಟ್ರ ಮಟ್ಟಿಗೆ ಅದನ್ನ ಎಂಜಾಯ್ ಮಾಡ್ಕೊಂಡು ಕತೆ ಕೇಳಿದೆ ಅಂಡ್ ಐ ತಿಂಕ್ ಯಾವುದೇ ಆಕ್ಟರ್ಗೂ ಈ ರೀತಿಯಾದ ಒಂದು ಪಾತ್ರ ಸಿಗ್ಬೇಕು ಅಂತ ಎಲ್ರು ಕಾಯ್ತಾರೆ ಅಂಡ್ ಅದೃಷ್ಟ ಮಾಡಿರ್ಬೇಕು ಅಂತ ಅನ್ಸುತ್ತೆ ವೆರಿ ವೆರಿ ರೇರ್ ಈ ತರ ಒಂದು ಒಂದೇ ಸಿನಿಮಾದಲ್ಲಿ ನಾಲ್ಕು ರೀತಿಯಾದ ಪಾತ್ರ ನಾಲ್ಕು ಲುಕ್ಸ್ ನಾಲ್ಕು ಆಲ್ಮೋಸ್ಟ್ ಭಾಷೆಗೂ ತುಂಬಾನೇ ವೇರಿಯೇಷನ್ ಇರುವಂತದ್ದು ಸೊ ಆ ತರದ ಒಂದು ಪಾತ್ರ ನನಗೆ ಕೊಡ್ಬೇಕು ನಾನು ಮಾಡ್ಬೇಕು ಅಂತ ಅನ್ಕೊಂಡಿದ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಸರ್ ಸುನೀತ್ ಸರ್ ಜೊತೆ ಅಂತೂ ಐ ತಿಂಕ್ ವರ್ಷದ ಒಂದು ಜರ್ನಿ ಮೂರನೇ ಸಿನಿಮಾ ಅವತಾರ ಪುರುಷ ಒನ್ ಟೂ ಅಂಡ್ ಗದ ವೈಭವ ಸೊ ಸರ್ ಹೇಳಿದಂಗೆ ಫ್ಯಾಮಿಲಿ ತರಾನೆ ಬಟ್ ಇದೆ ಫಸ್ಟ್ ಟೈಮ್ ಅಣ್ಣ ಅಂತ ಹೇಳಿದ್ರು ಬಟ್ ಸ್ವೀಟ್ ಅದೇ ಯಾವಾಗ್ಲೂ ಅಷ್ಟೇ ನನಗೆ ನಾಟ್ ಜಸ್ಟ್ ಅಸ್ ಅ ಡೈರೆಕ್ಟರ್ ಬಟ್ ಅಪಾರ್ಟ್ ಫ್ರಮ್ ದಟ್ ನನಗೆ ಏನೇ ಯಾವುದೇ ರೀತಿಯಾದ ಒಂದು ಸಲಹೆ ಬೇಕು ಯಾವ್ದಾದ್ರು ಇವೆಂಟ್ಸ್ ಅಥವಾ ಏನೇ ಕನ್ಫ್ಯೂಷನ್ ಇರಲಿ ನಾನು ಫಸ್ಟ್ ನಾನು ನೆನಪಾಗದೆ ಸರಿ ಸರ್ ನಾನು ಅವ್ರಿಗೆ ಫಸ್ಟ್ ಕಾಲ್ ಮಾಡೋದು ಸೊ ಇಟ್ ಇಸ್ ಆಲ್ವೇಸ್ ಬಿನ್ ದೇರ್ ಫಾರ್ ಮೀನ್ ನನ್ನ ಬಿಗಿನಿಂಗ್ ಕೆರಿಯರ್ ಸೊ ಥ್ಯಾಂಕ್ ಯು ಸರ್ ಆ್ಯಂಡ್ ಈ ಸಿನಿಮಾದಲ್ಲಿ ವರ್ಕ್ ಮಾಡಿದ್ದು ಅವತಾರ ಪುರುಷಲ್ಲಿ ವರ್ಕ್ ಮಾಡಿದ್ದು ಒಂದು ಎಕ್ಸ್ಪೀರಿಯನ್ಸ್ ಆದರೆ ಗದಾವನೇ ಇನ್ನೊಂದು ಎಕ್ಸ್ಪೀರಿಯೆನ್ಸು ಆ್ಯಸ್ ಅ ಡೈರೆಕ್ಟರ್ ಅವರು ಇನ್ವಾಲ್ವ್ ಆಗಿರೋದು ಅಥವಾ ಒಂದು ಆರ್ಟಿಸ್ಟ್ಗೆ ಹೇಗೆ ಬೇರೆ ಬೇರೆ ರೀತಿಯಾದ ಡಿಫ್ರೆಂಟ್ ಶೇಡ್ಸಲ್ಲಿ ಮಾಡಬೇಕು ಅದಕ್ಕೆ ಅಷ್ಟೇ ರೀತಿಯಾದ ಪ್ರೋತ್ಸಾಹ ಮತ್ತು ಪ್ರೀತಿಯಿಂದನೇ ಹೇಳ್ಕೊಡ್ತಾ ಬಂದಿದ್ದಾರೆ ಸೊ ಅದಕ್ಕೆ ನಾನು ಯಾವಾಗಿರೋ ಋಣಿ ಥ್ಯಾಂಕ್ ಯು ಸೊ ಮಚ್ ಸರ್ ಇನ್ನೊಂದಷ್ಟು ಸಿನಿಮಾಗಳು ಮಾಡೋಣ ನಮ್ಮ ಪ್ರೊಡ್ಯೂಸರ್ ದೀಪಕ್ ಸರ್ ತುಂಬಾ ದೊಡ್ಡ ಮಾತು ಹೇಳಿದ್ರು ನ್ಯಾಷನಲ್ ಅವಾರ್ಡ್ ಅಂತ ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ಅದೆಲ್ಲ ಸಾಧ್ಯ ಬಟ್ ಹೋಲ್ ಹಾರ್ಟೆಡ್ಲಿ ನಾವು ತುಂಬಾ ಪ್ರೀತಿಯಿಂದ ಮನ್ಸ ಮನ್ಸಿಟ್ಟು ಈ ಸಿನಿಮಾ ಮಾಡಿರುವಂತದ್ದು ಅಂದ್ರೆ ಬೇರೆ ಸಿನಿಮಾಗಳು ಮಾಡುತ್ತೆ ಬಟ್ ಎಲ್ರು ಹೇಳ್ತಾರೆ ಸಿನಿಮಾ ಸೆಟ್ ಒಂದು ಫ್ಯಾಮಿಲಿ ತರ ಇರುತ್ತೆ ಮೋರ್ ಲೈಕ್ ಫ್ಯಾಮಿಲಿ ಟ್ರಿಪ್ ನಾವು ಸೆಟ್ಗೆ ಹೋದಾಗ ಅಂತ ತುಂಬ ಜನ ಹೇಳೋದು ನಾನು ಕೇಳಿದ್ದೀನಿ ಬಟ್ ಫಾರ್ ದ ಫಸ್ಟ್ ಟೈಮ್ ನನಗೆ ನಮ್ಮ ಫ್ಯಾಮಿಲಿಯಲ್ಲಿ ಯಾರಾದರೂ ಸಿನಿಮಾ ಮಾಡಿದ ಹೇಗಿರುತ್ತೆ ಒಂದು ಹೋಮ್ ಪ್ರೊಡಕ್ಷನ್ ಥರ ಫೀಲ್ ಆಯಿತು ನನಗೆ ಥ್ಯಾಂಕ್ ಯು ಸೋ ಮಚ್ ಎಲ್ಲ ತುಮಕೂರವರೇ ಒಂದೇ ಊರಿನವರು ದೀಪಕ್ ಸರ್ ಆಗಲಿ ದುಷ್ಯಂತ್ ಆಗಿರಲಿ ಸೊ ತುಂಬಾ ಖುಷಿ ಆಯಿತು ಯಾವುದೇ ರೀತಿಯಲ್ಲೂ ಪ್ರೊಡಕ್ಷನಲ್ಲಿ ಏನೂ ಕಮ್ಮಿ ಮಾಡಿದೆ ತೆರೆ ಮೇಲೆ ಅಷ್ಟು ವೈಭವವಾಗಿ ಕಾಣಬೇಕು ಅಂತ ಕಾಂಪ್ರಮೈಸ್ ಅಲ್ಲೇ ಮಾಡಿದ್ದಾರೆ ಫಸ್ಟ್ ಸಿನಿಮಾಗೆ ಒಂದು ಇಷ್ಟು ದೊಡ್ಡ ಬಜೆಟಲ್ಲಿ ಸಿನ್ಮಾ ಮಾಡಬೇಕು ಒಂದು ಹೊಸ ಇರೋ ಮೇಲೆ ಇಷ್ಟು ಮಟ್ಟಿಗೆ ದುಡ್ಡು ಹಾಕಿ ಮಾಡಬೇಕು ಅಂದರೆ ಅದಕ್ಕೂ ಧೈರ್ಯ ಬೇಕು ಸೊ ಈ ಥರ ಒಂದು ಸಾಲಿಡ್ ಸ್ಕ್ರಿಪ್ಟ್ ಕಾನ್ಫಿಡೆನ್ಸ್ ಇರೋದಕ್ಕೆ ಅದು ಸಾಧ್ಯ ಆಗುತ್ತೆ ಅನಿಸುತ್ತೆ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ಆ್ಯಂಡ್ ನಮ್ಮ ವಿಲಿಯಮ್ ಸರ್ ನಮ್ಮದು ಮೂರನೇ ಸಿನಿಮಾ ಇದು ಕೂಡ ಸರ್ ವಿಜುವಲ್ಸ್ ಎಲ್ಲರೂ ನೋಡಿರೋಂಥದ್ದೆ ಈ ಫೆಂಟಾಸ್ಟಿಕ್ ವಿತ್ ಇಸ್ ವರ್ಕ್ ಸೊ ಇದ್ರೊಳಗೂ ಕೂಡ ತುಂಬಾ ಅದ್ಭುತವಾಗಿ ಬಂದಿದೆ ವಿಜುವಲ್ಸ್ ಅಂಡ್ ಅದನ್ನ ಎಲ್ಲರೂ ಫಸ್ಟ್ ನೋಡಿ ಹೇಳದೆ ಅದು ವಿಜುವಲ್ಸ್ ತುಂಬಾ ಚೆನ್ನಾಗಿದೆ ಅಂತ ಸೊ ಆ ದೊಡ್ಡ ಬೆಲ್ಲಿ ಪರದೆ ಮೇಲೆ ನೋಡೋಕ್ಕೆ ನಾನು ಕಾಯ್ತಾ ಇದ್ದೀನಿ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ಫಾರ್ ಆಲ್ವೇಸ್ ಬೀಂಗ್ ಸೋ ಹಾರ್ಡ್ ವರ್ಕಿಂಗ್ ಆ್ಯಂಡ್ ಡೆಡಿಕೇಟೆಡ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಎಂಟೈರ್ ಟೀಮ್ ಗದಗ ಟೀಮ್ ತುಂಬಾ ಕಂಫರ್ಟ್ ಫೀಲ್ ಮಾಡಿಸಿದೆ ಐ ಹ್ಯಾಡ್ ಅ ವೆರಿ ಗುಡ್ ಟೈಮ್ ಶೂಟಿಂಗ್ ಅಂಡ್ ಓಕೆ ನಮ್ಮ ಹೀರೋ ಬಗ್ಗೆ ಮಾತಾಡೋದು ನಾವು ಇಬ್ರು ತುಮಕೂರ್ನವರೇ ಆಗಿದ್ರು ಪರಿಚಯ ಇರಲಿಲ್ಲ ಫಸ್ಟ್ ಟೈಮ್ ಸಿನಿಮಾ ಈ ಸಿನಿಮಾಗಾಗಿನ ನಾವು ಸಿಕ್ಕಿದ್ದು ಹೊಸ ಹೀರೋ ಆಬ್ವಿಯಸ್ಲಿ ನಾನು ಸೀನಿಯರ್ ಅನ್ನೋದು ಇದ್ದೇ ಇರುತ್ತೆ ಅವ್ರು ಜೂನಿಯರ್ ಅನ್ನೋದು ಇದ್ದೇ ಇರ್ತಿತ್ತು ಬಟ್ ಐ ಥಿಂಕ್ ಒಂದು ಹೆಲ್ತಿ ಕಾಂಪಿಟೇಷನ್ ಇತ್ತು ನಾವು ಯಾವಾಗ್ಲೇನು ಆಕ್ಟ್ ಮಾಡಬೇಕಾದ್ರೆ ಬಿಕಾಸ್ ಈ ಸಿನಿಮಾದಲ್ಲಿ ಹೀರೋ ಎಷ್ಟು ಪ್ರಾಮುಖ್ಯತೆ ಇದೆಯೋ ಹೀರೋಯಿನ್ಗೂ ಅಷ್ಟೇ ಪ್ರಾಮುಖ್ಯತೆ ಇರುವಂಥದ್ದು ಸೊ ಹ್ಯಾಡ್ ದಟ್ ಅಶೋಕ ಚೆನ್ನಾಗ್ ಮಾಡಲ್ಲ ನಾನು ನಾ ಚೆನ್ನಾಗ್ ಮಾಡ್ಬೇಕು ನಾ ಚೆನ್ನಾಗ್ ಮಾಡಿದ್ರೆ ಅವ್ರು ಚೆನ್ನಾಗ್ ಮಾಡಿದ್ರು ಈ ತರ ಒಂದು ಹೆಲ್ದಿ ಕಾಂಪಿಟೇಷನ್ ಅಲ್ಲಿ ನಾವು ಇಡೀ ಸಿನಿಮಾ ಮಾಡಿರುವಂತದ್ದು ಅಂಡ್ ಐ ಥಿಂಕ್ ಅದಕ್ಕೆ ಅನ್ಸುತ್ತೆ ಅಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸಸ್ ಇಬ್ಬರದೂ ತುಂಬಾ ಚೆನ್ನಾಗಿ ಬಂದಿರೋದು ಕಾಂಪ್ಲಿಮೆಂಟ್ ಆಗಿರೋದು ಸೊ ಹಿ ಇಸ್ ಅ ಫ್ಯಾಂಟಾಸ್ಟಿಕ್ ಆಕ್ಟರ್ ಒಂದು ಫಸ್ಟ್ ಸಿನಿಮಾಲೆ ಇಷ್ಟು ಚೆನ್ನಾಗಿ ಅಭಿನಯಿಸ್ತಾರೆ ಅಂತ ನಿಜವಾಗ್ಲೂ ನಾನು ಅನ್ಕೊಂಡಿರ್ಲಿಲ್ಲ ಐ ಥಿಂಕ್ ಫ್ರಮ್ ದ ವೆರಿ ಫಸ್ಟ್ ಡೇ ಫಸ್ಟ್ ಡೇ ನೋಡಿದಾಗಲೇ ನಾನು ಅನ್ಕೊಂಡೆ ಹಿ ವೆರಿ ಟ್ಯಾಲೆಂಟೆಡ್ ಅಂಡ್ ಹಿ ಕ್ಯಾನ್ ರಿಯಲಿ ಬಿ ಒನ್ ಆಫ್ ದ ವೆರಿ ಗುಡ್ ಆಕ್ಟರ್ಸ್ ಇನ್ ಆರ್ ಇಂಡಸ್ಟ್ರಿ ನಾಟ್ ಜಸ್ಟ್ ಇನ್ ಆರ್ ಕನ್ನಡ ಇಂಡಸ್ಟ್ರಿ ನಮ್ಮ ಇಂಡಿಯನ್ ಸಿನಿಮಾ ಇಂಡಸ್ಟ್ರಿಗೆ ಯುಅರ್ ರಿಯರ್ಲಿ ಅ ಗುಡ್ ಅಸೆಟ್ ಅಂತ ಹೇಳಕ್ ಇಷ್ಟಪಡ್ತೀನಿ ಆ್ಯಂಡ್ ವೆಲ್ಕಮ್ ಟು ದ ಇಂಡಸ್ಟ್ರಿ ದಮ್ ಆಲ್ ದಿ ವೆರಿ ಬೆಸ್ಟ್ ಆ್ಯಂಡ್ ಸಾಕಷ್ಟು ಇನ್ನೊ ಮುಂದೆ ಪ್ರಮೋಷನ್ಸ್ ಅಲ್ಲಿ ಮಾತಾಡೋದಿದೆ ಬಟ್ ಈ ಸಿನಿಮಾ ನನಗೆ ತುಂಬಾ ಸ್ಪೆಷಲ್ ಈವರೆಗೂ ಮಾಡಿರೋ ಸಿನಿಮಾಗಳಿಗಿಂತ ತುಂಬಾ ಎಲ್ಲ ಪಾತ್ರಗಳು ಸೊ ಅದು ಟ್ರೇಲರ್ ಆಗಲಿ ಅದರ ಮುಂದೆ ಬರುವಂತ ಒಂದಷ್ಟು ತುಣಕುಗಳಲ್ಲಿ ಅಂದ್ರೆ ಸಿನಿಮಾ ಖಂಡಿತಗಳು ತುಂಬ ಚೆನ್ನಾಗಿರುತ್ತೆ ಎಸ್